ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಮಯಕ್ಕೆ ಸರಿಯಾಗಿ ಬಾರದ ಅಧಿಕಾರಿಗಳಿಗೆ ದಿಕ್ಕಾರ ಕೂಗಿದ ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ನ ಮಿನಿ ಸಭಾಂಗಣದಲ್ಲಿ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಳೆ ವಿಮೆ ಪರಿಶೀಲನೆ, ಬೆಸ್ಕಾಂ ಮತ್ತು ಭದ್ರಾ ಮೇಲ್ದಂಡೆ ಕಾಮಗಾರಿ ಹಾಗೂ ಫಸಲ್ ಬಿಮಾ ಯೋಜನೆಗಳ ಕುರಿತು ಜಿಲ್ಲಾಧಿಕಾರಿ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ವಿವಿಧ ರೈತ ಸಂಘಟನೆಗಳ ಮುಖಂಡರೊಂದಿಗೆ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ನಾನಾ ಭಾಗದಿಂದ ನೂರಾರು ರೈತ ಮುಖಂಡರು ಆಗಮಿಸಿದ್ದರು. ಇನ್ನು ಸಮಯ ಹನ್ನೆರಡು ಆಗಿದ್ದರೂ ಕೂಡ ಜಿಲ್ಲಾಧಿಕಾರಿ ಸೇರಿದಂತೆ ಇಲಾಖೆಯ ಯಾವ ಅಧಿಕಾರಿಗಳು ಕೂಡ ಸಭೆಗೆ ಬಾರದೆ ತಡ ಮಾಡಿದ್ದರು. ಇದರ ಜೊತೆ ರೈತರ ಸಂಖ್ಯೆ ಹೆಚ್ಚಿದ್ದು ಮಿನಿ ಸಭಾಂಗಣದಲ್ಲಿ ಸಭೆ ಆಯೋಜನೆ ಮಾಡಿದ್ದರಿಂದ ರೈತರಿಗೆ ಕೂರಲು ಆಸನದ ವ್ಯವಸ್ಥೆ ಸಹ ಕಡಿಮೆ ಇತ್ತು. ಇದರಿಂದಾಗಿ ರೊಚ್ಚಿಗೆದ್ದ ರೈತ ಮುಖಂಡರು ಜಿಲ್ಲಾಧಿಕಾರಿ, ಕೃಷಿ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸಮಯಕ್ಕೆ ಸರಿಯಾಗಿ ಬಾರದ ಅಧಿಕಾರಿಗಳು ಹಾಗೂ ಆಸನ ವ್ಯವಸ್ಥೆ ಮಾಡದ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ರೈತರನ್ನ ಕಡೆಗಣನೆ ಕಡೆಗಣನೆ ಮಾಡ್ತಿರೋ ಜಿಲ್ಲಾಧಿಕಾರಿಗಳಿಗೆ, ರೈತರನ್ನ ಕಡೆಗಣನೆ ಮಾಡ್ತಿರೋ ಜೆಡಿ ಅಧಿಕಾರಿಗಳಿಗೆ, ರೈತರನ್ನು ಕಡೆಗಣನೆ ಮಾಡ್ತಿರೋ ಜಿಲ್ಲಾಧಿಕಾರಿಗಳಿಗೆ, ರೈತರನ್ನು ಕಡೆಗಣನೆ ಮಾಡ್ತಿರುವ ಜೆಡಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್, ಇವತ್ತು ಹನ್ನೊಂದು ಗಂಟೆಗೆ ಆ, ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಮೀಟಿಂಗ್ ಐತೆ ಅಂತಂದೇಳಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜೆ ಕೃಷಿ ಅಧಿಕಾರಿಗಳು ಮತ್ತು ಕೆ ಬಿ ಅಧಿಕಾರಿಗಳು, ಎಲ್ಲ ತಾಲೂಕು ತಹಸೀಲ್ದಾರ್ಗಳು ಮೀಟಿಂಗ್ ಮಾಡ್ತೀವಿ ಅಂತಂದೇಳಿ ಸಭೆಯನ್ನು ಕರೆದಿದ್ರು. ರೈತರೆಲ್ಲ ಕರೆಸಿಬಿಟ್ಟು ಇದುವರೆಗೂ ಕೂಡ ಈಗ ಹನ್ನೆರಡು ಗಂಟೆ ಆಗ್ತಾ ಬಂತು, ಯಾವ ಅಧಿಕಾರಿಗಳು ಪತ್ತೆ ಇಲ್ಲ. ಆಮೇಲೆ ರೈತರು ಸುಮಾರು ಒಂದು ಐನೂರು ಜನದ ಮೇಲೆ ಬಂದಿದ್ದಾರೆ, ಅವರಿಗೆ ಆಸ್ತಿ ವ್ಯವಸ್ಥೆ ಇಲ್ಲ. ಯಾವುದೋ ಒಂದು ಸಣ್ಣ ರೂಮ್ ಮಾಡಿ ಅದರಲ್ಲಿ ಮೀಟಿಂಗ್ ಮಾಡ್ತಾರೆ ಅಂತಂದೇಳಿ ಇಲ್ಲಿ ಅಧಿಕಾರಿಗಳು ರೈತರನ್ನ ಕಡೆಗಣನೆ ಮಾಡ್ತಿದ್ದಾರೆ. ಜಿಲ್ಲಾ ಪಂಚಾಯತಿ ಸಭಾಂಗಣದಾಗ ಮಾಡ್ಬೇಕಾಯ್ತು, ಯಾಕಂದ್ರೆ ಸಾವಿರಾರು ಜನ ರೈತರು ಬರ್ತಾರೆ ಅಂತಂದೇಳಿ ಇಲ್ಲಿ ಅಧಿಕಾರಿಗಳು ಯಾವುದೋ ಒಂದು ಸಣ್ಣದು ಗೋಡಂಬಿ ಇದ್ದಾಗ ಐತೆ, ಒಂದು ಐವತ್ತು ಜನ ಇಡಿ ಅಂತಂದ ಆಯೋಜನೆ ಮಾಡಿದ್ದಾರೆ. ಇದುವರೆಗೂ ಕುತ್ಕೊಳ್ಳೋಕೆ ಜಾಗ ಇಲ್ಲ. ಮತ್ತು ಅದು ಇದು- ಇದುವರೆಗೂ ಜಿಲ್ಲಾಧಿಕಾರಿಗಳಾಗಲಿ ಜೆ ಡಿ ಅಧಿಕಾರಿಗಳಾಗಲಿ ಎಲ್ಲ ತಾಲೂಕು ತಾಲೂಕು ಎಲ್ಲ ತಾಲೂಕಿನ ತಹಸೀಲ್ದಾರ್ಗಳು ಎಲ್ಲರೂ ಸಭೆ ಕರಿತೀವಿ ಹನ್ನೊಂದು ಗಂಟೆಗೆ ಅಂತ ಹೇಳಿದರು. ಇದುವರೆಗೂ ಕೂಡ ಇದುವರೆಗೂ ಕೂಡ ಯಾವ ಒಬ್ಬ ಅಧಿಕಾರಿಗಳು ಬಂದಿಲ್ಲ. ಇದು ಆ, ರೈತರಿಗೆ ಮಾಡ್ತಿರುವಂಥ ಚಿತ್ರದುರ್ಗ ಜಿಲ್ಲೆಯ ಅಧಿಕಾರಿಗಳು ರೈತರು ಮಾಡ್ತಿರುವಂಥ ದೊಡ್ಡ ಅಪಮಾನ ಅಂತಂದೇಳಿ ಆ, ಹೇಳ್ತೀನಿ ಸರ್.
ಈಗೇನು?
ಹನ್ನ- ಹನ್ನೊಂದು ಗಂಟೆ ಬರ್ತೀವಿ ಅಂತಂದೇಳಿ ಹನ್ನೆರಡು ಗಂಟೆವರೆಗೂ ಕಾದ್ರೂ ಕೂಡ ಇದುವರೆಗೂ ಇದು ಮಾಡಿಲ್ಲ ಅಂತಂದು ಹೇಳಿದ್ರೆ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ ಕೂಗಿದ್ವಿ, ಜೆ ಡಿ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗಿದ್ವಿ, ಮತ್ತು ಕೆ ಇ ಬಿ ಅಧಿಕಾರಿಗಳಿಗೆ ಧಿಕ್ಕಾರ, ಆ, ಮತ್ತೆ ಎಲ್ಲ ಆರು ತಾಲೂಕು ತಹಸೀಲ್ದಾರ್ಗಳಿಗೆ ಧಿಕ್ಕಾರ. ಯಾಕಂತಂತ ಹೇಳಿದ್ರೆ ತಾಲೂಕು ದ- ದಂಡಾಧಿಕಾರಿಗಳು ಅವ್ರ ಟೈಮಿಂಗ್ಸ್ ಏನಂತ ಗೊತ್ತೈತೆ. ಸರ್ಕಾರಿ ಕಾರ್ಯಕ್ರಮ ಇದ್ರೆ ಇನ್ನು ಹತ್ತು ನಿಮಿಷ ಅರ್ಧ ಗಂಟೆ ಮುಂಚೆ ಬರ್ತಾರೆ. ನಾವು ರೈತರಲ್ಲ, ಒಂದು ಗಂಟೆ ಆದ್ರೂ ನಮ್ಮನ್ನ ಯಾರು ಕೇಳಬೇಕು? ಇದು ಒಂದು ಅವ್ರ ಒಂದು ಆ, ಅಧಿಕಾರಿಗಳು ಮಾಡ್ತಾರೆ ಒಂದು ದರ್ಪ ಸರ್ ಇದು.